ಶುಭ ದಿನ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಎಲ್ಲರೂ ಅವ್ರವ್ರ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಅಪ್ಪನಿಗೆ ಇವತ್ತು 50 ಕಾಯಿ ಕಳಿಯೋಕ್ಕಿದೆ ಅಂತೆ, ಹಾಗಾಗಿ ಕಾಯಿ ಕಳೀತಾ ಇದ್ದಾರೆ. ಅಜ್ಜಿನೂ ಅಷ್ಟೇ ಅವ್ರ ಕೆಲಸ ಆಲ್ರೆಡಿ ಶುರು ಮಾಡ್ಕೊಂಡಾಗಿದೆ. ನನ್ನ ಕೆಲಸನ ನಾನು ಮೊದಲೇ ಮಾಡ್ತಾಯಿದ್ದೀನಿ. ಹಾಗೆ ಹಿತನು ಬಟ್ಟೆ ಎಲ್ಲ ತೊಳಿಲಿಕ್ಕೆ ಹಾಕಿದ್ನ ಡ್ರೈಯರ್ಗೆ ಹಾಕಿ ಒಣಗಕ್ಕೆ ಹಾಕ್ತಾ ಇದ್ದಾಳೆ. ಇನ್ನು ಅತ್ತಿಗೆನೂ ಅಷ್ಟೇ ಅವ್ರ ಕೆಲಸ ಆಲ್ರೆಡಿ ಶುರು ಮಾಡಿದ್ದಾರೆ. ಅಂದರೆ ಬೆಳಿಗ್ಗೆ ಅಂದರೆ ಒಂದು 10, 10:30 ಆಗ್ತಾ ಬಂದಿದೆ. ಇವತ್ತೆಲ್ಲ ಕೆಲಸ ನಮ್ಮದು ಬೇಗ ಆಯಿತು.
ಶುಭ ದಿನ ಎಲ್ರಿಗೂ. ಹೇಗಿರಲ್ಲ? ನೋಡಿದ್ರಲ್ಲ, ನಮ್ಮ ಮನೇಲಿ ಬೆಳಿಗ್ಗೆನೆ ಎಲ್ಲ ಕೆಲಸ ಆಗ್ತಾ ಉಂಟು. ಆ್ಯಕ್ಚುಲಿ ಇವತ್ತು ಬೇಗನೆ ಆಯಿತು ಕೆಲಸ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡುವಾಗ ಕೆಲಸನೇ ಆಯಿತು. ನನ್ನ ಸಾಂಬಾರು ಕೂಡ ರೆಡಿ ಆಗ್ತಾ ಬಂತು. ನಾನಿವತ್ತು ಉಪ್ಪಟ್ಟು ಪಚ್ಚಿಲ್ ಮಾಡಿದೆ, ಯಾಕಂದರೆ ಅತ್ತಿಗೆಗೂ ತುಂಬ ಇಷ್ಟ, ಅಜ್ಜಿಗೂ ತುಂಬ ಇಷ್ಟ. ನಮ್ಮ ಮನೇಲಿ ಉಪ್ಪಟ್ಟು ಪಚ್ಚಿಲ್ ಅಂದರೆ ಮಕ್ಕಳನ್ನ ಬಿಟ್ಟು ನಮಗಂತೂ ಎಲ್ರಿಗೂ ಇಷ್ಟ. ಹಾಗಾಗಿ ಉಪ್ಪಟ್ಟು ಪಚ್ಚಿಲ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನಮ್ಮದು ಮಾಮನ ಮನೆ ಇದೆಯಲ್ಲ, ಕೇರಳ ಸ್ಟೈಲ್ ಮನೆ, ಅಲ್ಲಿಗೆ ಕೆಲಸಕ್ಕೆ ಹೊಸದಾಗಿ ಸಕಲೇಶ್ಪುರದಿಂದ 4 ಜನ ಬಂದಿದ್ದಾರೆ, ಗಂಡ ಹೆಂಡತಿ ಇಬ್ಬರು ಮಕ್ಕಳು. ಅದಕ್ಕೆ ನಿನ್ನೆ ಶಾವಿಗೆ ಮಾಡಿದ್ದೆ ಅಲ್ಲ, ಹಾಗಾಗಿ ಮಕ್ಳಿಗೆ ಚೂರು ಕೊಡ್ತೀನಿ, ತಿಂತಾರ. ಇಬ್ರು ಹೆಣ್ಮಕ್ಳು ಪಾಪ, ಸಣ್ಣವರು, ಅಂದರೆ ಸ್ಕೂಲ್ಗೆ ಹೋಗಲ್ವಂತೆ ಅವರು. ಹಾಗಾಗಿ ತಿಂಡಿ ತಿನ್ನಿ ಅಂತ ಹೇಳಿದೆ. ಅದಕ್ಕೆ ಅಲ್ಲಿಗೆ ಕೊಡಿ, ನಾವು ಅಲ್ಲೇ ತಿಂತೀವಿ ಅಂತ ಹೇಳಿದ್ರು. ಹಾಗಾಗಿ ಕೊಡೋಣ ಅಂತ ಸ್ವಲ್ಪ. ಅದರಲ್ಲಿ ಒಬ್ಳು ನಮ್ಮ ಹನಿ ಕ್ಲಾಸು, ಇನ್ನೊಬ್ಳು ಎಷ್ಟು 17 ವರ್ಷ ಏನೋ ಆಯ್ತಂತೆ. ನೋಡುವಾಗ ಪಾಪ ಅನ್ಸುತ್ತೆ, ಮಕ್ಕಳು ಎಷ್ಟು ಕೆಲಸ ಮಾಡ್ತಾರೆ ಗೊತ್ತಾ. ಸ್ಕೂಲ್ಗೆಲ್ಲ ಹೋಗಲ್ಲಂತೆ ಅವರು, ಬಿಟ್ಟು ಅಂದರೆ 10th ಆದಮೇಲೆ ಬಿಡಿಸಿದ್ರು ಅನ್ಸುತ್ತೆ. ಆ ತಿಂಡಿ ಹಾಗಾಗಿ ಅದಕ್ಕೇನೋ ಹೇಳಿದ್ರು ಸ್ವಲ್ಪ ಕೊಡು ಮಕ್ಕಳಿಗೆ ಅಂತ. ಇಲ್ಲೇ ತಿನ್ನಿ ಅಂದೆ, ಮತ್ತೆ ಅವ್ರ ಅಮ್ಮ ಹೇಳಿದ್ರು ಅಲ್ಲಿಗೆ ಕೊಡಿ ಅಂತ. ಪಾಪ ಅವರು ತಿಂತಾರೆ ಅನ್ಸುತ್ತೆ. ಅವರು ಬೆಳಿಗ್ಗೆ ತಿಂಡಿ ಎಲ್ಲ ತಿನ್ನಲ್ಲಂತೆ, ಅನ್ನ ಸಾಂಬಾರು ಮಾಡೋದಂತ. ಅಂದರೆ ಹುಲ್ಲಿಗೆ ಬರ್ತಾರೆ. ಇನ್ನೊಂದ್ಸಲ ಯಾವಾಗಾದ್ರೂ ತೋರಿಸ್ತೀನಿ ಮಕ್ಕಳನ್ನ ನಿಮಗೆ, ಓಕೆನಾ? ತುಂಬ ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ, ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಿದ್ದಾರೆ ಇಬ್ಬರು ಮಕ್ಕಳು ಕೂಡ. ಅದಕ್ಕೆ ಹನಿಗೆ ತಮಾಷೆ ಮಾಡೋದು, ನೋಡು ನಿನ್ನೆ ಏಜಿನ ಹುಡುಗಿ ಯಾವ ಥರ ಹುಲ್ಲು ಹೊರ್ತಾಳೆ ಅಂತ. ಅಂದರೆ ಅವರಿಗೆಲ್ಲ ಆ ಕಡೆ ಅಭ್ಯಾಸ ಇರತ್ತಲ್ಲ ಮಾಡಿ ಮಾಡಿ, ಹಾಗಾಗಿ ಸಕಲೇಶ್ಪುರದವರು.
ಹಾಗೆ ಇವತ್ತು ಉಪ್ಪಟ್ಟು ಪಚ್ಚಿಲ್ ಮಾಡಿದೆ. ಅತ್ತಿಗೆಗೂ ತುಂಬ ಇಷ್ಟ. ಹಾಗೆ ಅಜ್ಜಿ ಆವತ್ತಿಂದ ಹೇಳ್ತಾಯಿದ್ರು ಉಪ್ಪಟ್ಟು ಪಚ್ಚಿಲ್ ಮಾಡು ಮಾಡು ಅಂತ, ಹಾಗಾಗಿ ಮಾಡ್ತಾಯಿದ್ದೆ. ಬಟ್ ಈ ಸಲ ಸ್ವಲ್ಪ ಎಳತ್ತು, ಹಾಗಾಗಿ ಅಷ್ಟೊಂದು ಗಟ್ಟಿ ಇರಲಿಲ್ಲ, ಸಾಫ್ಟ್ ಇತ್ತು. ಬೇಗ ಮುಗಿಸ್ಬೇಕಷ್ಟೇ ಮಾಡಿ. ಆಮೇಲೆ ಮೀನು ತೆಗೊಳ್ಳೋಣ ಅಂತ ಮೀನು ತೆಗೊಳ್ಳೋಕೆ ಬಂದ್ವಿ.
ತಿನ್ನಂತೆ.
ಹೊರಡ.
ಹಾಂ, ಹೊಲ್ಪಾರ.
ಯಾವ?
ಹಾಂ, ಎಲ್ಲಿ ಎಲ್ಲಿ ಹೌದಾ?
ಇದು 1 ಕಿಲೋ 150 ಉಂಟು.
ಕೆಜಿಗೆ ಎಂಚ ಒಂದಾದ?
ನಂಗೆ.
ನಂದು ಸಿಯನಾ?
ನಾನು ತಂಗಿ ಫ್ರೈ ಕ್ಲಾಯ್ಕ್ ಆಪುಂಡತ ಕೊರ್ಲೆ ಇಪ್ಪಾಡು.
ಕಾಸೆಂಚ?
ನಾಲ್ತ ಇವನೈತೆ ಬಂದಿರು ಅವು ಮಲ್ಲ. ಉಪ್ಪಡಚ್ಚಿಲಾಯ್ತು, ಇನ್ನು ನುಗ್ಗೆ ಸೊಪ್ಪು.
ಮರ್ಯಾದೆ ಕೊಚ್ಚಿ ತಮಾಷೆ ಅಂತೀರಿ.
ತಮಾಷೆ ಎಂತ, ಎಲ್ಲರೂ ತಿನ್ನುತ್ತಿ, ನೀವೆಂತ ಸ್ಪೆಷಲ್ ತಿನ್ನುದಲ್ಲ ಅಲ್ಲ, ಮತ್ತೆಂತ ತಮಾಷೆ?
ಇದು ನಾನು ಮಾಡಿದಲ್ಲ, ಶ್ರುತಿ ಮಾಡಿದ್ದು.
ಹಾ, ಇವತ್ತೆಲ್ಲ ಅವರೇ ಮಾಡಿದ್ದು, ಸಾರು ಮಾತ್ರ ನಾನು ಮಾಡಿದ್ದು. ಮತ್ತೆ ಕೆಲಸ ಎಲ್ಲ ಅವರದ್ದು. ಇವತ್ತು ಬೇಗ ಆಯ್ತು ನಮ್ದು ಕೆಲಸ. ಇನ್ನು ಮೀನೊಂದು ಮಾಡ್ಲಿಕ್ಕೆ ಉಂಟು. ಮತ್ತೆ ಹಿತ್ತ ಸಾರು ಮಾಡಿದ್ದು ಹಿತ್ತ ಅಲ್ಲ, ಹಿತ್ತ ಹಿತ್ತ ಈಗ ಚಿಕ್ಕ ಆಯ್ತು. ಇದು ಮೀನು ಕೂಡ ಅವಳೇ ಮಾಡುದು, ಮೀನು ಫ್ರೈ, ಅಂಜಲ್ ಮೀನು ಫ್ರೈ. ಅವಾಗೆಲ್ಲ ಇಲ್ಲಿ ಕೂರ್ತಾ ಇದ್ಲು, ಈಗ ಕೂತ್ಕೊಂಡ್ರು ಕೂರಲ್ಲ. ಹೊಸ ಮನೆ ಆದ್ಮೇಲೆ ಕೂರುದಂತೆ. ಹೊಸ ಮನೆ ಆದ್ಮೇಲೆ ಅದಕ್ಕೆ ನಾ ಹೇಳುದು, ಹೊಸ ಮನೆಗೆ ನೀನ್ ಬರುದು ಬೇಡ, ಕೂತ್ಕೊಳ್ಳುದು ಬೇಡ, ನಾನು ಓಡಿಸ್ತೇನೆ. <laughs> ಈಗ ಆಗುದಿಲ್ಲ ಅವಳಿಗೆ ಸಹ ಅಷ್ಟೇ. ಅವಳ ಅಮ್ಮನಿಗೆ ಸಹ ಅಷ್ಟೇ. ಅವರ ಅಮ್ಮ ಇವತ್ತು ಓಡ್ಲಿಕ್ಕೆ ರೆಡಿ.
ನಾನು ಹೇಳಿದ್ದು ನಿಲ್ಲಿಕ್ಕೆ.
ಹೌದು, ಅದು ಹಾಗೆ ಅಲ್ಲ. ಈಗ ಅವರು ಸ್ವಲ್ಪ ಮಗಳೆಲ್ಲ ಕಲ್ತಾಯ್ತು, ಇನ್ನು ಕೆಲಸ ಎಲ್ಲ ಸಿಗುದೆಲ್ಲ, ನಾವೆಲ್ಲ ಬೇಡ ಅವರಿಗೆ, ಹಾಗೆ ಹೊರಡುದು. ನಾವು ಪಾಪದವರು, ಇನ್ನು ಇನ್ನು ಇವಳಿಗೆ ಜಾಬ್ ಎಲ್ಲ ಸಿಕ್ಕಿ ಅವರು ಫಾರ್ಮ್ ಆಗ್ತಾರಲ್ಲ, ಹಾಗಾಗಿ ಅವರು ಕೂರುದಿಲ್ಲ ನಮ್ಮ ಮನೆಯಲ್ಲಿ. ನೀವು ನೋಡಿದ್ರಲ್ಲ ಮುಂಚೆ ಎಲ್ಲ ಇವಳು ಎಷ್ಟು ದಿನ ಕೂರ್ತಾ ಇದ್ಲು, ಇವಾಗ ಕೂರುದೇ ಇಲ್ಲ ಅವಳು. ಇವರು ಕೂತ್ಕೊಳ್ಳಿಕ್ಕೆ ಬಿಡುದಿಲ್ಲ ನಂಗೆ. ಅಲ್ಲ, ಒಂದು ಇನ್ನು ಎಂತ ಜಾಬ್ ಹುಡುಕ್ತಾಳಂತೆ, ಒಂದ್ ಸ್ವಲ್ಪ ದಿನ ರೆಸ್ಟ್ ಮಾಡಿ ಮತ್ತೆ ಜಾಬ್ ಹುಡುಕ್ಲಿ, ಮತ್ತೆ ಜಾಬ್ ಆದ್ಮೇಲೆ ಬರ್ಲಿಕ್ಕೆ ಆಗುದಿಲ್ಲ ಅಲ್ಲ. ಅದಕ್ಕೆ ಹೇಳಿದ್ದು ನಾನು. ಇವರು ಇವತ್ತು ಓಡ್ಲಿಕ್ಕೆ ರೆಡಿ ಆಗಿದ್ರು, ಮತ್ತೆ ಕೂತ್ಕೊಂಡು ನಾನು ಹೇಳಿದಂತ ಕೂತ್ಕೊಂಡಿದ್ದಲ್ಲ, ಮಗಳ ಒತ್ತಾಯಿಗೆ ಕೂತ್ಕೊಂಡಿದ್ದು ಅವರು. ಈಗ ನಮ್ಗೆ ಮೀನ್ ಮಾಡ್ಲಿಕ್ಕೆ ಉಂಟು. ಮೀನ್ ಅಷ್ಟು ಚಂದ ಇಲ್ಲ, ಸ್ವಲ್ಪ ಪಿಚಿ ಪಿಚಿ ಆಗಿದೆ. ನಾನು ಅದು ಅವ್ರ ಹತ್ರ ತರ್ಲಿಕ್ಕೆ ಹೇಳಿದ್ದೆ, ಹಾಗಾಗಿ ತೆಕೊಂಡೆ, ತರ್ಲಿಕ್ಕೆ ಹೇಳಿದ್ನಲ್ಲ ಅಂತ.
ಆರೆಂಜ್ ಕಲರ್ ತೊಂದರೆ.
ಅದು ಬಂಗುಡೆ ಅಂತ ನೋಡಿ. ನಾವು ಮೆಣಸಿನ ಪುಡಿ ಹಾಕಿಯೇ ಇವತ್ತು ಫ್ರೈ ಮಾಡ್ತಾ ಇದ್ದೇವೆ. ಎಷ್ಟು ಹೇಗಿದೆ ಅಂತ ನೋಡ್ಬೇಕು. ಚಂದ ಇದ್ರೆ ನಾನು ಮಾಡಿದ್ದು, ಚಂದ ಇಲ್ದಿದ್ರೆ ಅತ್ತಿಗೆ ಮಾಡಿದ್ದು. ಚಂದ ಇದ್ರೆ ನಾನ್ ಮಾಡಿದ್ದು, ಚಂದ ಇಲ್ದಿದ್ರೆ ಹಿತ್ತ ಮಾಡಿದ್ದು. ಟೇಸ್ಟ್ ಟೇಸ್ಟ್. ಅಮ್ಮ ಬರುವಾಗ ಪುನರ್ ಪುಳಿ ತಂದ್ರು, ಅಪ್ಪ ತರ್ಲಿಕ್ಕೆ ಹೇಳಿದ್ರು ಪುನರ್ ಪುಳಿ ತಗೊಂಡ್ ಬಾ ಅಂತ. ಹಾಗೆ ಅಮ್ಮಂದು ಜ್ಯೂಸ್ ಆಗ್ತುಂಟು. ಮಾಲತಿ ಅವರು ಬಂದ್ರು, ನಿನ್ನೆ ಹೋದ್ರು, ಇವತ್ತು ಬಂದ್ರು. ಇದು ನೋಡಿ, ಇದೊಂದು ದೊಡ್ಡ ಮೀನು, ದೊಡ್ಡದಲ್ಲ ಮೀನು ಮಾತ್ರ, ತಲೆ ಮಾತ್ರ ದೊಡ್ಡದು, ಕೆಂಪು ಕೆಂಪು ಉಂಟು. ಇದು ಇತಾನಿಗೆ, ಇತಾನಿಗೆ, ಇತಾನಿಗೆ.
ಸರಿ ಆಯ್ತು ನೋಡು, ಮೆಣಸಿನ ಪುಡಿ.
ಕಮ್ಮಿ ಅಂತ.
ಸರಿ ಆಯ್ತು.
ಅಂತ ಶ್ರುತಿಗೆ.
ನಾನು ತಿಂತ ಇದ್ರೆ ಕೊಡ್ತಾ ಇದ್ರ ಇವರು? ನಾನು ತಿಂತ ಇದ್ರೆ ಕೊಡ್ತಾ ಇದ್ರ ನೀವು ಅಂತ. ಐಟ್ ಹತ್ತಿದೆ, ಫೋಟೋ ತೆಗ್ದಿತ್ತು. ಎಲ್ಲ ಆಗಿ ಸಿಟ್ಟಿಂಗ್. ಅಬ್ಬಾ ದೇವರೇ, ಇನ್ನು ಫ್ರೈ ಒಂದು ಮಾಡ್ಲಿಕ್ಕೆ ಉಂಟು, ಮತ್ತೆ ಸಂಜೆ ಕಬಾಬ್. ಇತನಿಗೆ ಮಾಡ್ತಾ ಇರ್ತೀವಿ, ಇವರಿಗೆ ಯಾರು ಮಾಡ್ತಾರೆ? ಅವರ ಹತ್ರ ನಂಗೆ ಕೋಪ, ಅವರು ಕೂತ್ಕೊಳ್ಳುದಿಲ್ಲ ಅಲ್ಲ ಅದಕ್ಕೆ. ಅವರಲ್ಲ, ಮಗಳನ್ನು ಕೂತ್ಕೊಳ್ಳಿಸುದಿಲ್ಲ, ಅದಕ್ಕೆ ಕೋಪ. ನೀವೆಂತಕ್ಕೆ ಕೂತ್ಕೊಳ್ಳಿಸುದಿಲ್ಲ?
ಏತ್ ದಿನ ಕಲ್ಲುನಿ ಮೊರಾನಿ ಬೈದ ಎನಿಕ್ ಮೂಜಿ ದಿನ ಉಂಟು.
ಅವಾಗೆಲ್ಲ ಕೂತ್ಕೊಳ್ಳು ಕೂತ್ಕೊಳ್ಳು ಅಂತ ಅವ್ರ ಹತ್ರ ಹೇಳ್ತಿದ್ರಲ್ಲ. ನೋಡಿ, ಸಂಡೆ ಬಂದಿದ್ದಾರೆ. ಸೋಮವಾರ ಒಂದು ಅತ್ತಿಗೆ ಮನೆಯಲ್ಲಿ, ಮಂಗಳವಾರ ಇಲ್ಲಿಗೆ ಬಂದ್ರು. ಅದು ಇವತ್ತು ಮಂಗಳವಾರ ಅಲ್ಲ, ಮತ್ತೆ ಅವರ ಹೌದು, ಇವತ್ತು ಹೋಗ್ತಾನೆ ಅಂತ ಹೇಳಿದ್ರು. ಇವತ್ತು ಕೂತ್ಕೊಳಿಸಿದ್ದು, ನಾಳೆ ಹೋಗ್ತಾರಂತೆ. ಅವಳಿಗೆ ಇರ್ಬೋದು ರಜೆ ಅವಳಿಗೆ. ನವೆಂಬರ್ ಇಂದ ಕೆಲಸ ಹುಡುಕು. ಜನವರಿಂದ ಅಕ್ಟೋಬರ್ ಇಂದ ಹುಡುಕು ತಾನೆ. ಮೊಬೈಲ್ ಅಲ್ಲಿ ಇಲ್ಲಿ ಸಹ ಕೆಲಸ ಮಾಡ್ಬೋದು. ಮೊಬೈಲ್ ಅಲ್ಲಿ ಡಾಟಾ ಎಂಟ್ರಿ. ಇಲ್ಲಿ ನೋಡ, ಇಲ್ಲಿ ನೋಡ.
Copy paste data entry.
ಹಾ, ಎಂತದೊಂದು. ನನ್ನ ಟಿ ಶರ್ಟ್ ಹಾಕಿದವಳು ಇವತ್ತು.
ಟೀ ಶರ್ಟಿಗೆ ಇದು ಎಂತ ಪುನರ್
ಪುನರ್ಪುಳಿದೆಲ್ಲ ಚೆಲ್ಲಿ ನನ್ನ ಅಮ್ಮ ಮತ್ತೆ ಅವಳು. ನನ್ನ ಅತ್ತೆದು ಟಿ ಶರ್ಟ್ ಹಾಕೊಂಡಿದ್ದಾಳೆ. ಸೂಟೆ. 1700 ಅಂತ ಅಲ್ಲ, 1250, ನೆನಪಿಲ್ಲ ಸ್ಪೆಕ್ಸಿಗೆ. ಮೀನ್ ಫ್ರೈ. ಕಾಯಿ ಪಪ್ಪ ಇದು ಉಪ್ಪುಗರಿ ಮಾಡ್ತಾರಾ? ಇತ್ತ ತಿಂತಾಳಂತೆ. ಇತನಿಗೆ ಜೋರು ಹೊಟ್ಟೆ ಹಸಿತಾ ಉಂಟೀಗ. ಅವಳು ಮನೆಯಲ್ಲಿ ಬೇಗ ಊಟ ಮಾಡ್ತಾಳಂತೆ, 12:30ಗೆ. ಈಗ 1 ಗಂಟೆ ಆಗ್ತಾ ಉಂಟು. ಚಂದ ಉಂಟು ಮಾತ್ರ ಅಂಜಲ್ ಮೀನು, ಮಾಸ ಮಾಸ ಅಲ್ಲ ಆಯ್ತಾ? ಮಾಸ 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 ಮಾಸ. ಆರ್ ತಿಂತು ಇಜ್ಜಿ. ಇತ್ತ ಎಂಚಾತುಂಡು? ಇತ್ತ ಹೇಗೆ ಆಗಿದೆ ಫ್ರೈ?
ಅಲ್ಲಿಗೆ ಮೂಗಲ್ಲಿ ನೀರು ಬರ್ತಾ ಉಂಟು. ಮುಂಚಿದ ಪೊಡಿ ಅದು. ಮುಖ ಚೂರು ಹೋಯ್ತೋ ನೋಡು, ಪೊರ್ತಾತು ಜೊತೆ ಪಡುವಚ್ಚಿಲ್ ಚಂದ ಆಗಿದೆ ಅಂತೆ. ನಮ್ದು ಸಂಜೆ ಟೀ ಆಗ್ತಾ ಉಂಟು ಗೈಸ್. ನನ್ನ ಇಯರಿಂಗ್ ನೋಡಿ, ಒಂದು ಮಲಗುವಾಗ ಒಂದು ಕಿವಿದು ಬಿಚ್ಚಿಟ್ಟದು ಅಲ್ಲಿಯೇ ಬಾಕಿ. ಅಲ್ಲಿ ಇಟ್ಟಿದ್ದೀನಿ. ಇವತ್ತು ಯಾವುದೋ ಒಂದು ಕಬಾಬ್ ಪುಡಿ ಈ ಸಲ ತಂದಿದ್ದಾರೆ, ಚಂದನೇ ಇಲ್ವಾ ಅಂತ. ಎಲ್ಲ ಆರೆಂಜ್ ಆರೆಂಜ್ ಕಾಣ್ತಾ ಉಂಟು ನನಗೆ, ಚಂದ ಇಲ್ವಾ ಅಂತ. ಇನ್ನು ಬಿಟ್ಟಾದ್ಮೇಲೆ ನೋಡ್ಬೇಕಷ್ಟೇ. ಕಬಾಬ್ ಕೂಡ ಈಗಲೇ ಮಾಡುವ ಅಂತ, ಯಾಕಂದ್ರೆ ಮತ್ತೆ ಓದಿಸ್ಲಿಕ್ಕೆ ಉಂಟಲ್ಲ ಮಕ್ಕಳು ಬಂದ್ಮೇಲೆ. ಈಗ ಮಾಡಿಟ್ಟ ಮತ್ತೆ ರಾತ್ರಿಗೆ ಆಗ್ತದೆ. ಹಾಗೆ ಅತ್ತಿಗೆ ಇಲ್ಲ, ವನಜಕ್ಕನ ಮನೆಯಲ್ಲಿದ್ದಾರೆ ಅತ್ತಿಗೆ. ವನಜಕ್ಕನ ಮನೆಗೆ ಹೋದ್ರು. ಕಬಾಬ್ ಮಾಡಿ ಟೀ ಕುಡಿದು ಮತ್ತೆ ಮಕ್ಕಳು ಬರ್ತಾರೆ. ಮಾತಾಡ್ತಾ ಮಾತಾಡ್ತಾ ಹಿಟ್ಟನ ಟೀಗೆ ನಾನು ಸಕ್ಕರೆನೇ ಹಾಕ್ಲಿಲ್ಲ. ಅಂದ್ರೆ ನಮ್ಗೆ ಕಣ್ಣ ಚಾ ಅಲ್ವಾ, ಹಿಟ್ಟನಿಗೆ ಖಾಲಿ ಟೀ, ಅಮ್ಮನವರಿಗೆ ಹಿಟ್ಟನಿಗೆಲ್ಲ. ನನಗೆ ಕಣ್ಣಟ, ಸಾರಿ ಕಣ್ಣ ಚಾ, ಅವರಿಗೆ ನಾನು ಹಾಕಲಿಲ್ಲ. ಸಂಜೆ ಶೇಮಿಗೆ ತಿನ್ನುವ, ಏನಂತೀರಾ? ಒಂದು ಶೇಮಿಗೆ ತಿನ್ನುವ. ಮತ್ತೆ ಪಲಾವ್ ಕೂಡ ಉಂಟು, ಬಿಸಿ ಮಾಡಿದ್ದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಿನ್ನೆ ಪಲಾವು. ಯಾರಾದರೂ ತಿನ್ನುವ. ಇವತ್ತು ಉಪ್ಪಟ್ಟು ಬಚ್ಚಲಲ್ಲ, ನನಗಂತೂ ತುಂಬ ಇಷ್ಟ ಉಪ್ಪಟ್ಟು ಬಚ್ಚಲು ನೋಡಿ. ಟೀ ಕುಡಿಯುವ, ಮತ್ತೆ ಕಬಾಬ್ ಬಿಡುವ. ಎಣ್ಣೆ ಬಿಸಿಗೆ ಇಟ್ಟಿದ್ದೇನೆ ಟೀ ಕುಡಿಯುವಾಗ. ನೋಡಿ, ಬಿಳಿ ಬಿಳಿ ಉಂಟು. ನಿಮಗೆ ಇದರಲ್ಲಿ ಸ್ವಲ್ಪ ಡಾರ್ಕ್ ಕಾಣಿಸ್ತದೆ, ಆದ್ರೆ ಇಷ್ಟು ಕಲರ್ ಇಲ್ಲ. ಇದು ಮಾತ್ರ ನ್ಯಾಚುರಲ್ ಕಬಾಬ್ ಪುಡಿ ಅನ್ಸತ್ತೆ ನಮ್ಗೆ. ಆ ಕಲರ್ ಇದು ಕಬಾಬ್ ಪುಡಿ ನೋಡಿ ನೋಡಿ ಇದು ನೋಡ್ಲಿಕ್ಕೆ ಆಗುದಿಲ್ಲ. ಹಾಗೆ ನಮ್ಮ ಹನಿಯವರು ಬಂದಿದ್ದಾರೆ. ಮತ್ತೆ ಹನಿಯವರಿಗೆ ಬಾರಿ ಖುಷಿ, ಬಾರಿ ಖುಷಿ. ಮೀನು ಫ್ರೈ ಅಂತ ಹ? ಖಾಲಿ ಟೇಸ್ಟ್ ಟೇಸ್ಟ್ ತಿನ್ಲಿಕ್ಕೆ ಅನ್ನದಲ್ಲಿ ತಿನ್ಬಾರ್ದು, ಹಾಗೆ ತಿನ್ಬೇಕು. ಖಾಲಿ ತಿನ್ನ ಎಂತದ ನೀನು ಟೇಸ್ಟ್ ನೋಡುದು ಹಾಗೆ. ಹೌದಾ? ಅದು ಮೆಣಸಿನ ಪುಡಿ ಹಾಕಿದ್ದು ಇವತ್ತು. ಚಂದಾಗಿದಾ? ಅವರೆಲ್ಲ ಹೇಗಿತ್ತು? ನನ್ನ ಮಗನ ಹತ್ರ ಕೇಳ್ಬೇಕು. ಕೃಷ್ಣ, ಕೃಷ್ಣ, ಇದಾನಾಗೆ ಇವಾಗ ನೋಡಿ, ಕಿಸಿದು ಕಿಸಿದು ಕಿಸಿದು. ಕಿತ್ತನ ನಗು ಮಾತ್ರ ಚಂದ. ಎಂತ ಮೀನು ತಿಂತಿದ್ದಿ, ಮತ್ತೆ ಇಲ್ಲಿ ಕಬಾಬು ಕಬಾಬ್ ಮತ್ತೆ ತಿನ್ನು. ಅದು ಬೇಯಲಿಲ್ಲ, ಬೇಯ್ಬೇಕಷ್ಟೇ.
ಅವ ಆದಿಮಾನವ ಅಂಚ.
ಆಯ್ತಕ್ಕಂಬೆ ಪಲಾವ್ಗ. ಇದು ಪ್ಯಾಕಿಂಗ್ ರೆಡಿ ಆಯ್ತು ಗೈಸ್. ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಮೇಡಮ್, ನಾಳೆ ಒಂದು ದಿನ ಕೂತ್ಕೊಳ್ಳಿ. ನನ್ನ ಹತ್ರ ತೊಟ್ಟೆಗಳೇ ಇಲ್ಲ ಮೇಡಮ್. ಮತ್ತೆ ಎಂತ ಅದೇ ಆ ಥರದಿಲ್ಲ ಮೇಡಮ್ ನಮ್ಮ ಹತ್ತಿರ. ನಮ್ಮ ಹತ್ರ ತೊಟ್ಟೆಗಳು ಮಾತ್ರ ಇರುದು. ತೊಟ್ಟೆ. ಕೂತ್ಕೊಳ್ಳ, ನೀನು ಕೂತ್ಕೊಳ್ಳ ಸುಟ್ಟೆ. ಯಾಕೆ? ಹ? ಕೂತ್ಕೋ ಅಪ್ಪ, ಕೂತ್ಕೋ ಕೂತ್ಕೋ. ನವೆಂಬರ್ ಡೆಂಚಿನ ಅಕ್ಟೋಬರ್. ಬೇಲೆ ಬೇಲೆ ಐಬ ಕೊಡೆ ಬರ್ಪುನಾಲ್. ಬೇಲೆ ಐಬಕ ಬರ್ಪು ಚಾಲ.
ಆನ ತೂಲೆ, ಇಂಡೈರೆಕ್ಟ್ ತೂಲೆ ಅರ್ಧ.
ಅಲ್ಲ, ಒಳ್ಳೆ ಕೆಲಸ ಸಿಗ್ಲಿ ಒಂದು 50,000ದ್ದು.
ಮತ್ತೆ ಅಕ್ಕ ನನಗೆ ಫಸ್ಟ್ ಸ್ಯಾಲರಿ
ನಿನಗೆ ಎಂತಕ್ಕೆ ತೆಗೆದುಕೊಡುದು? ಸಮಯ ಸಮಯ, ನಮ್ಮ ಸಮಯ ಹೋಟೆಲ್ ನಮಗೆ. ಅದಕ್ಕೆ ನಾನು ಅತ್ತಿಗೆಯವರ ಹತ್ರ ಹೇಳುದು, ನನ್ನ ಚಾನೆಲ್ ಸ್ವಲ್ಪ ಗ್ರೋ ಆಗ್ಲಿ ಅಂತ ಪ್ರೇ ಮಾಡಿ, ಮತ್ತೆ ನಾವು ಇಂಟರ್ನ್ಯಾಷನಲ್ ಟ್ರಿಪ್ ಹೋಗುವ ಅಂತ. ಹಾ, ಫಸ್ಟ್ ಸ್ಯಾಲ್ರಿ ಸಿಕ್ಕಿದಾಗ ನೈಟ್ ತೆಕ್ಕೊಡ್ಬೇಕಿತ್ತ. ಒಂದು ತಿಂಗಳ ಸ್ಯಾಲ್ರಿ ಅಮ್ಮನಿಗೆ, ಮತ್ತೆ 6 ತಿಂಗಳ ಸ್ಯಾಲ್ರಿ ನಿನಗೆ.
ಅನಿ ತಿಂದು ಏನು ಪಾರ್ದಾದು.
ಎಲ್ಲು ಅತ್ತ ಉಂದ ಎಲ್ಲು ಅತ್ಯವು ಅವು ಇದು ತೆಂಗಿನ ಅದು ಕೂಡ ನೋಡಿ ಹಿತನಿಗೆ ಎಲುಬು ಯಾವುದು?
ಬೊಕ್ಕ ಉಲ್ಲೈ ದೀಪ ಪನ್ನಿಲ್ಲ ನಮ್ಮ ಮಂದಿನ ತುಡೆ ಪೂರ ಕಲರ್ ಮುಪ್ಪಂದಿತ್ತು.
ಇನ್ನು ಇವರು ಬರುವುದು ಒಂದು ಎರಡು ಮೂರನೇ ಅತ್ತಿಗೆದ್ದು ಗೃಹ ಪ್ರವೇಶಕ್ಕೆ ಇರದ್ದು ನವೆಂಬರ್ ಅಲ್ಲಿ. ಆಗ ಒಂದು ಗಮ್ಮತ್ತುಂಟು ನಮಗೆ.
ಎಲ್ಲ ಎಕ್ಸಾಮಿಗೆ, ಅವನಿಗೆ ಎಕ್ಸಾಮ್ ಅಂತೆ, ಟಿವಿ ನೋಡ್ತಾ ಕೂತ್ಕೊಂಡು.
ಅವನಿಗೆ ಎಕ್ಸಾಮ್, ನನ್ಗೆ ಎಕ್ಸಾಮ್. ಓ ಕೃಷ್ಣ, ಬಾ ಮಾರಾಯ, ನಾಳೆ ಹಿಂದಿ ಓರಲು ನಾನೇ ಓದ್ಬೇಕಷ್ಟೇ.
ಇಪ್ಪಡು ಪಾಂಡ.
ಬಾ, ಎಕ್ಸಾಮ್ ಯಾರಿಗೆ? ಬಾ ಕೃಷ್ಣ, ನಾಳೆ ಇನ್ನು ಬೋರ್ ಆಗ್ತದೆ ಇವರು ಹೋದ್ಮೇಲೆ. ಇವಳು ಇವಳು ಕುದ್ರೆ ಕುದ್ರೆ ಇದ್ದಾಳಲ್ಲ ಇವಳು, ಕುದ್ರೆ ಕುದ್ರೆ. ನಿಮ್ಗೆ ಇವಳು ಇದ್ದಾಳಲ್ಲ, ನಾನು ಹೇಳ್ತಿದ್ದೆ ಬೇಡ.
ಐದು ಆಂಟಿ ಇರು ಬೆದ್ರಾಗ ಬಲೆ.
ಏಳು ಎನ್ಮ ಜನ ಉಲ್ಲಾರ ಚಂದ್ರನ್ ಗೊತ್ತು. ಏಳು ಜನ ಉಲ್ಲಾರ.
ಹಾಗೆ ಅಲ್ಲ ಅದು, ಈಗ ನೀವಿಬ್ರು ಹೋಗ್ತೀರಾ, ಅವರವರವರ ಕೆಲಸ ಮಾಡ್ತಾ ಇರ್ತಾರೆ.
ಮಾಮ ಬಂದ ಲೇಟ್ ಆಗ್ತದ.
ಅದೇನು ಇತ್ತ ಒಂದು ಕಡೆ ಡೊಂಕಾಗಿದೆ ಛತ್ರಿ.
ಬಸ್ ಸ್ಟ್ಯಾಂಡ್ ಎನ್ನ ಫ್ರೆಂಡ್ ಪಾತೆರ್ದು ಕುಲ್ದಿರಿ, ಅವು ಗಾಳಿ ಬೈದಿಂಚ ಕೊತಾರ್ದ.
ಅವಳು ಬಸ್ ಸ್ಟ್ಯಾಂಡ್ ಅಲ್ಲಿ ಅವಳ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ಲಂತೆ. ಆಗ ಒಂದು ಗಾಳಿ ಬಂದು ಕೊಡೆ ಗುತ್ತ ಅದಾಗೆ ಒಂದು ಕಡೆ ಕುತ್ತಾಗಿದೆ.
ಅವಳ ಅಮೆಝಾನ್ ಡೆಲಿವರಿ ಬಾಯ್ ತೆಲ್ತದಲ್ಲ.
ಎಂಚ ಇಪ್ಪತ್ತ ಹೇಗಿರ್ಬೋದಲ್ಲ ಸೀನ್.
ಇತ್ತೀರ್ ಕೂತಿದ್ರು.
ಅಂಬ್ರೆಲ್ಲ ಡ್ರಾಯಿಂಗ್ ಮಾಡ್ಲಿಕ್ಕೆ ಕೃಷ್ಣನ ಡ್ರಾಯಿಂಗ್ ನೋಡಿ. ಇಲ್ಲಿ ಹೀಗೆ ಮಾಡು ಕೃಷ್ಣ. ಇದನ್ನುಂಟಲ್ಲ, ಇನ್ನು ಕೂಡ ಚಂದ ಬರ್ಬೇಕದು. ಹೀಗೆ ಮಾಡಿ ಹೀಗೆ ಬರ್ಬೇಕು. ಮತ್ತೆ ಕಣ್ಣು ಕೂಡ ಚಂದ ಮಾಡಿ ಹೀಗೆ.
ಗೊತ್ತಾಯ್ತು ಗೊತ್ತಾಯ್ತು. ಹಿಂಗೆ ಅದು ಕಣ್ಣು ಹಿಂಗೆ ಮಾಡಿ ಒಳಗಡೆ ಒಂದು ಹಿಂಗೆ ಹೋದ್ರೆ ಆಯ್ತು.
ಹಂಗೆ ಮಾಡ್ಬೇಕು.
ಇಲ್ಲಿ ಸಹ ಹಿಂಗೆ.
ಇನ್ನು ಸ್ವಲ್ಪ ದೊಡ್ಡ ಅಂಬ್ರೆಲ್ಲ ಮಾಡು. ಈಚೆ ಸೈಡ್ ದೊಡ್ಡದು ಮಾಡು, ಒರೆಸು ಅದನ್ನು. ಎಂತೆ ನೋಡುವ ಕೃಷ್ಣ. ಅಲ್ಲ, ನಾನು ಒಂದು ಇಪ್ಪು ಯೋಗಿತ ಅಂಟಿಡ ಪನ್ಕಂದೆಪ್ಪೆರ. ಹಾ, ಯೋಗಿತ ಅಂಟಿಡ ಮೊನ್ನೆ ಕೂಡ ಅವರೇ ತೆಗ್ದಿದ್ದು ಒಂದು ಹಲ್ಲು. ಬಲ ಯೋಗಿತ ಅಂಟಿಡ ಪನ್ಕ ಬಲ. ಇಜ್ಜಿ ನಾವು ಆಪುಜಿ ಈ ದೆಪ್ಪು ಜಾತ ನೀನ್ ತೆಗಿಯಲ್ಲ. ಹೇಗೆ ತಂಟೆ ಅಂತ ಹೇಳುವ ನೋಡುವ. ನಾನೊಮ್ಮೆ ಮುಟ್ತೇನೆ ಮುಟ್ತೇನೆ. ಹಾ, ಒಂದು ಯೋಗಿತ ಅಂಟಿ ಒಯ್ತೆಪ್ಪೇರು ಬಲ. ನಾನೇ ಹಲ್ಲು ತೆಗ್ದ ಒಂದು. ಕೃಷ್ಣ ಗುಡ್ಡು ಕೃಷ್ಣ. ನಮ್ಗೆಲ್ಲ ಅಜ್ಜಿ ತೆಗೆದಿದ್ರು, ಎದ್ರಿ ಲೋಕ ಇರ್ತಿರ್ಲಿಲ್ಲ. ಕೃಷ್ಣ ಗುಡ್ಡು. ಈಗ ಇದನ್ನು ಮಾಡಿಗೆ ಎಸಿಬೇಕಂತೆ, ಮಾಡಿಗೆ ಎಸಿಬೇಕಂತೆ ಇದನ್ನೆಲ್ಲ. ದಾಲ ಪನ್ನೀರ್ ಇಜ್ಜಾತ ಮಾಡಿಗೆ ದಕ್ಕನ. ಹಾ ದಾದಾ ಹತ್ತೊಂದು ರಡ್ನೆದ ಹೊಸ ಹಲ್ಲು ಬರ್ಲಿ ಕೃಷ್ಣನಿಗೆ ಚಂದದ್ದು. ಅದಲ್ಲಿ ಬಿತ್ತ ಅಂತ ನಾನಿಲ್ಲಿ ಹಾಕಿದೆ, ಇಲ್ಲಿ ಎಲ್ಲ ಬಿತ್ತ ಅಂತ. ಕೂಲಿ ಹೋಂಡು ಕೃಷ್ಣನ ಗುಡ್ಡು ಕೃಷ್ಣ. ತುಕ ಅಲ್ಲಿ ನೋಡುವ. ಇವತ್ತಿನ ದಿನ ಹೀಗಾಯಿತು. ಇನ್ನು ನಾಳೆ ಅತ್ತಿಗೆಯವರು ಹೊರಡ್ತಾರೆ. ತುಂಬ ಬೇಜಾರಾಗತ್ತೆ, ಬಟ್ ಏನು ಮಾಡೋದು, ಅನಿವಾರ್ಯ ಅಲ್ಲ, ಬಂದವರು ಹೋಗಲೇಬೇಕು, ಏನು ಮಾಡೋಕ್ಕಾಗಲ್ಲ. ಹಿತನನ್ನು ಹೇಗಾದರೂ ಕೂರಿಸಬೇಕು ಅಂತ ಉಂಟು, ನೋಡುವ ಎಂತ ಮಾಡೋದು ಅಂತ ಗೊತ್ತಿಲ್ಲ. ಓಕೆ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಗೊತ್ತಲ್ವಾ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನೂ ಖುಷಿಯಾಗಿಟ್ಕೊಳ್ಳಿ. ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ, ಹರಿ ಬೋಲ್ ಎಲ್ರಿಗೂ.